ಮೋದಿಜಿ ರಿಯಾಕ್ಷನ್ ಯಾವ ರೀತಿ ಇತ್ತು? ಪಂಕ್ಚರ್ ವಾಲಾಗಳು ಅಂದಿದ್ದ ಮೋದಿ ಪ್ರಪಂಚವೇ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಮುಟ್ ನೋಡ್ಕೊಳ್ಳೋ ಹಾಗೆ ಉತ್ತರ ಕೊಟ್ಟಿದ್ದಾರೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮುಸ್ಲಿಮರು ಅಂತಂದ್ರೆ ಪಂಕ್ಚರ್ ವಾಲಾಗಳು ಅನ್ನೋದನ್ನ BJP ಹಾಗೂ ಸಂಘ ಪರಿವಾರ ಹೈಲೈಟ್ ಮಾಡಿ ತಮ್ಮ ಪ್ರಚಾರದಲ್ಲೂ ಸಹ ಅದನ್ನೇ ಬಳಸ್ಕೊಂಡಿತ್ತು. ಯಾವ ಸಮುದಾಯವನ್ನ ಪಂಕ್ಚರ್ ವಾಲಾಗಳು ಅಂತ ಮೋದಿಜಿ ನಿಂದಿಸಿದ್ರೋ ಅದೇ ಸಮುದಾಯದವರು ಪ್ರಪಂಚವೇ ಭಾರತದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದಾಗ ಮೋದಿಜಿ ರಿಯಾಕ್ಷನ್ ಯಾವ ರೀತಿ ಇತ್ತು? ಅಷ್ಟೇ ಅಲ್ಲ, ಮೋದಿಜಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆಕ್ಟಿವ್ ಇದ್ದಾರೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಘಟನೆಗಳಿಗೆ ಸಂಬಂಧಿಸಿದಂತೆ ರಾಜಕಾರಣಿಗಳಿಗೆ, ಕ್ರೀಡಾಪಟುಗಳಿಗೆ ಮತ್ತು ಚಿತ್ರರಂಗದ ತಾರೆಯರಿಗೆ ಶುಭಾಶಯ ಕೋರ್ತಾರೆ. ಆದರೆ ಮುಸ್ಲಿಮರ ಸಾಧನೆ ಅಂತ ಬಂದಾಗ ಅದೇ ಉತ್ಸಾಹದಲ್ಲಿ ಶುಭಾಶಯ ತಿಳಿಸಿದಾರಾ ಅನ್ನೋ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಏಪ್ರಿಲ್ ಹದಿನಾಲ್ಕಕ್ಕೆ ಹರಿಯಾಣದ ಹಿಸಾರ್ನಲ್ಲಿ ನಡೆದ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಮೋದಿಜಿ, ವಕ್ಫ್ ಭೂಮಿಯನ್ನ ಸರಿಯಾಗಿ ಬಳಸಿದ್ರೆ ಮುಸ್ಲಿಂ ಹುಡುಗರು ತಮ್ಮ ಜೀವನೋಪಾಯಕ್ಕಾಗಿ ಸೈಕಲ್ ಪಂಕ್ಚರ್ ಶಾಪ್ಗಳನ್ನ ಇಡೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿದ್ರು. ಇನ್ನು ಪಂಕ್ಚರ್ ಶಾಪ್ ಇಡೋದು ಅಂತಂದ್ರೆ ಅದೊಂದು ಸಣ್ಣ ಕೆಲಸ ಅಲ್ಲ. ಯಾರ ತಲೆನೂ ಒಡಿದೇನೆ ಅನ್ನ ಕೊಡೋ ಪ್ರತಿಯೊಂದು ಕೆಲಸನೂ ಸರ್ವಶ್ರೇಷ್ಠ ಕೆಲಸನೇ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಹಿಂದುತ್ವವಾದಿ, ಕೋಮುವಾದಿ, ಬಲಪಂಥೀಯ ಗುಂಪುಗಳು ಮುಸ್ಲಿಮರನ್ನ ನಿಂದಿಸೋಕೆ ಪಂಕ್ಚರ್ ವಾಲಾ ಅನ್ನೋ ಪದವನ್ನ ಪದೇ ಪದೇ ಬಳಸ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಸಿಎಎ ವಿರುದ್ಧ ಹೋರಾಟ ನಡೆಸ್ತಿದ್ದವರನ್ನ ಪಂಕ್ಚರ್ ವಾಲಾಗಳು ಅಂತ BJP ಸಂಸದ ತೇಜಸ್ವಿ ಸೂರ್ಯ ಹೇಳಿದ್ರು. ಸಿಎಎ, ಎನ್ಆರ್ಸಿಯನ್ನ ವಿರೋಧಿಸುವವರು ಅಶಿಕ್ಷಿತರು, ಅನಕ್ಷರಸ್ಥರು ಹಾಗೂ ಪಂಕ್ಚರ್ ವಾಲಾಗಳು ಅಂತ ಸೂರ್ಯ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಆಗ ಉಪಮುಖ್ಯಮಂತ್ರಿಯಾಗಿದ್ದ ಈಗಿನ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ Congress ಕಾರಣದಿಂದಾಗಿ ದೇಶದ ಮುಸ್ಲಿಮರು ಪಂಕ್ಚರ್ ವಾಲಾಗಳಾಗಿದ್ದಾರೆ ಅಂತ ಹೇಳಿದ್ರು. Congress ಮತ್ತು ಸಮಾಜವಾದಿ ಪಕ್ಷ ಮುಸ್ಲಿಮರ ಬಗ್ಗೆ ನಿಜವಾಗ್ಲೂ ಕಾಳಜಿ ಹೊಂದಿದ್ರೆ ಇಷ್ಟು ವರ್ಷಗಳ ಕಾಲ ಅಧಿಕಾರ ನಡೆಸಿರುವ ಅವರ ಕಾಲಾವಧಿಯಲ್ಲಿ ಕನಿಷ್ಠ ಒನ್ ಪರ್ಸೆಂಟ್ ಮುಸ್ಲಿಮರ ಸ್ಥಿತಿಗತಿಯಾದರೂ ಸುಧಾರಿಸ್ತಾ ಇತ್ತು. ಆದರೆ ಮುಸ್ಲಿಮರು ಪಂಕ್ಚರ್ ವಾಲಾಗಳಾಗಿದ್ದಾರೆ, ಅವರು ಕೈಗಾರಿಕೋದ್ಯಮಿಗಳಾಗಿಲ್ಲ, ಅವರು ಸ್ಕ್ರೂ ಡ್ರೈವರ್ಗಳೊಂದಿಗೆ ಸುತ್ತಾಡ್ತಿದ್ದಾರೆ ಅಂತ ಫಡ್ನವೀಸ್ ಹೇಳಿದ್ರು. ಸೊ ಈಗ ಮೋದಿಜಿ, ತೇಜಸ್ವಿ ಸೂರ್ಯ ಹಾಗೂ ಫಡ್ನವೀಸ್ ಮುಟ್ ನೋಡ್ಕೊಳ್ಳೋ ಹಾಗೆ ಉತ್ತರಗಳು ಸಿಗ್ತಾ ಇದೆ. ಕನ್ನಡದ ಪ್ರಸಿದ್ಧ ಸಾಹಿತಿ ಬಾನು ಮುಷ್ತಾಕ್ ಅವರು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕನ್ನಡದ ಚೆಲುವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಲುಪಿಸಿದ್ದಾರೆ. ಇವರು ಮುಸ್ಲಿಂ ಲೇಖಕಿ. ಇನ್ನು ಬಾನು ಅವರ ಸಾಧನೆ ಭಾರತದ ಸಾಂಸ್ಕೃತಿಕ ಶ್ರೀಮಂತಿಕೆನ ಎತ್ತಿ ಹಿಡಿಯುವ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಇನ್ನು ಬೆಜ್ವಾಡ್ ವಿಲ್ಸನ್ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಹಾಗೆ ಕರ್ನಲ್ ಸೋಫಿಯಾ ಖುರೇಷಿ ಮುಸ್ಲಿಂ ಹೆಣ್ಣು ಮಗಳು. ಇವರನ್ನು ಸೇರಿಸಿ ಇವರ ಅಜ್ಜ, ಅಜ್ಜಿ, ಗಂಡ ಎಲ್ಲರೂ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಮೊನ್ಮೊನ್ನೆ ತಾನೇ ನಡೆದಂಥ ಆಪರೇಷನ್ ಸಿಂಧೂರದ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಘರ್ಜಿಸಿದ್ದು ಇದೇ ಸಿಂಹಿಣಿ. ಇನ್ನು ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆಗೆ ನೂತನ ಪ್ರಭಾರ ಪೊಲೀಸ್ ಮಹಾನಿರ್ದೇಶಕರಾಗಿ ಡಿಜಿ ಅಂಡ್ ಐಜಿಪಿ ಆಗಿ ಕನ್ನಡಿಗ ಐಪಿಎಸ್ ಅಧಿಕಾರಿ ಡಾಕ್ಟರ್ ಎಂ ಎ ಸಲೀಂ ಅವರನ್ನ ನೇಮಕ ಮಾಡಲಾಗಿದೆ. ಪೊಲೀಸ್ ಇಲಾಖೆಯಲ್ಲಿ ಕಳೆದ ಮೂವತ್ತು ವರ್ಷಗಳಲ್ಲಿ ವಿವಿಧ ಹುದ್ದೆಗಳನ್ನು ಇವರು ನಿಭಾಯಿಸಿದ್ದಾರೆ. ಇವರು ಮುಸ್ಲಿಂ.
ಇವರ ಕೆಲಸ ಭಾರತದ ಆಡಳಿತ ವ್ಯವಸ್ಥೆಯಲ್ಲಿ ಮುಸ್ಲಿಂ ಸಮುದಾಯದ ಪಾತ್ರವನ್ನ ಒತ್ತಿ ಹೇಳುತ್ತೆ. ಇನ್ನು ನೆಕ್ಸ್ಟ್ ರವೀಶ್ ಕುಮಾರ್. ಇವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿರ್ಭೀತ ಪತ್ರಿಕೋದ್ಯಮದ ಯಶಸ್ಸಿಗೆ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಸೊ ಪಂಕ್ಚರ್ ವಾಲಾಗಳು ಅಂತ ಹೇಳಿ ಮುಸ್ಲಿಮರನ್ನ ಟೀಕೆ ಮಾಡಿದ್ದಕ್ಕೆ ಮೋದಿಜಿ ಆ ಮಾತನ್ನ ವಾಪಸ್ ತೆಗೆದುಕೊಳ್ತಾರಾ ಅಥವಾ ಆ ಮಾತು ಹೇಳಿದ್ ನಂದು ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತಾರಾ? ಇಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ಗಮನಿಸಬೇಕು, ಅದು ಶುಭಾಶಯ ಕೋರೋದ್ರ ಬಗ್ಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿಜಿಯವರು ಕಂಗನಾ ಅವರ ಜನ್ಮದಿನಕ್ಕೆ ಶುಭಾಶಯ ಕೋರಿ ಅವರ ಸಾಮಾಜಿಕ ಕಳಕಳಿಯನ್ನ ಶ್ಲಾಘಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನ್ನಡ ಚಿತ್ರರಂಗದ ನಟ ಯಶ್ ಅವರಿಗೆ ಜನ್ಮದಿನದ ಶುಭಾಶಯ ಕೋರಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಮಿಳ್ ನಟ ವಿಜಯಕಾಂತ್ ಅವರಿಗೆ ಜನ್ಮದಿನದ ಶುಭಾಶಯ ಕೋರಿದಲ್ಲದೆ ಅವರ ನಿಧನದ ನಂತರ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ರು. ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಗು ಹುಟ್ಟಿದ್ದಕ್ಕಾಗಿ ಶುಭಾಶಯ ಕೋರಿದ್ರು. ಸೊ ಆಕ್ಟರ್ಗಳ ಬರ್ತ್ಡೇ, ಅವರಿಗೆ ಮಗು ಹುಟ್ಟಿದ್ರೂ ಶುಭಾಶಯ ಕೋರುವಂತಹ ಮೋದಿಜಿ ಪ್ರತಿಷ್ಠಿತ ಪ್ರಶಸ್ತಿಗಳನ್ನ ಪಡೆದವರಿಗೆ ಮಾತ್ರ ಶುಭಾಶಯ ಕೋರೋದಿಲ್ಲ. ನಟ ನಟಿಯರಿಗೆ ಶುಭಾಶಯ ಕೋರುವಂತಹ ಮೋದಿಜಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತರಿಗೆ ಮಾತ್ರ ಯಾಕೆ ಶುಭಾಶಯ ಕೋರೋದಿಲ್ಲ ಅನ್ನೋ ಅನುಮಾನ ಬಂದಿರಬಹುದು. ಯಶ್, ವಿರಾಟ್ ಕೊಹ್ಲಿ ಇವರೆಲ್ಲ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಮಿಗಿಲಾಗಿ ಇವರೆಲ್ಲ ಹಿಂದೂಗಳು. ಇವರಿಗೆ ವಿಶ್ ಮಾಡೋ ಮೂಲಕ ಇಲ್ಲೊಂದು ವೋಟ್ ಬ್ಯಾಂಕ್ ಅನ್ನ ಓಪನ್ ಮಾಡ್ಕೊಳ್ಬಹುದು. ಆದ್ರೆ ಈಗ ಪ್ರಶಸ್ತಿ ಬಂದಿರುವಂತಹ ಬಾನು ಮುಷ್ತಾಕ್ ಅವರ ಹೋರಾಟದ ಹಾದಿ ಮುಸ್ಲಿಂ ಮಹಿಳೆಯರ ಮೇಲಿನ ದಬ್ಬಾಳಿಕೆಯ ವಿರುದ್ಧ, ಹಿಂದೂ ಮುಸ್ಲಿಂ ಸೋದರತೆಯ ಪರವಾಗಿರತ್ತೆ. ಇದು ಮೋದಿಜಿಯವರ ಧ್ಯೇಯದ ವಿರುದ್ಧ ಅಂತನೂ ಅವ್ರಿಗೆ ಅನ್ಸಿರ್ಬೋದು. ಇನ್ನು ಕನ್ನಡಿಗ I P S ಅಧಿಕಾರಿ ಡಾಕ್ಟರ್ ಎಂ ಎ ಸಲೀಂ ಅವರು ಮುಸ್ಲಿಂ ಅನ್ನೋ ಕಾರಣ ಇವರಿಗೂ ವಿಶ್ ಮಾಡೋ ಗೋಜಿಗೆ ಮೋದಿ ಹೋಗದೆ ಇರೋ ಸಾಧ್ಯತೆನೇ ಜಾಸ್ತಿ ಇದೆ. ಇನ್ನು ರವೀಶ್ ಕುಮಾರ್ ಅಲ್ಲಿಂದ ಇಲ್ಲಿ ತನಕ ಮೋದಿಜಿಯವರ ಹಾಗೂ ಸಂಘ ಪರಿವಾರದ ತಪ್ಪುಗಳನ್ನ ಟೀಕೆ ಮಾಡ್ಕೊಂಡು ಬಂದವರು. ಟೀಕೆ ಮಾಡೋರ್ಗೆಲ್ಲ ಮೋದಿಜಿ ವಿಶ್ ಮಾಡೋ ಸೀನ್ ಇಲ್ವೇ ಇಲ್ಲ. ಸೊ ಹಿಂದೂ ಮುಸ್ಲಿಂ ದ್ವೇಷಕಾರ್ತ ಚುನಾವಣೆ ಬಂದ್ರೆ ಸಾಕು ಎಲ್ಲಾ ಕಡೆ ಪ್ರಚಾರ ಮಾಡಿ ಇದೇ ಆಂಗಲ್ ಅನ್ನ ಬಳಸ್ಕೊಳ್ಳೋ ಮೋದಿ ಅಂಡ್ ಪರಿವಾರ್ ಇನ್ನಾದ್ರೂ ಬುದ್ಧಿ ಕಲಿಯತ್ತಾ? Narendra Modi ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಒಂದ್ ಕಡೆ ಘೋಷಣೆ ಕೂಗ್ತಾ ಮತ್ತೊಂದ್ ಕಡೆ ಮುಸ್ಲಿಂ ಸಮುದಾಯವನ್ನ ಎಲ್ಲದಕ್ಕೂ ದೂಷಿಸೋದು ಪಂಕ್ಚರ್ ವಾಲಾಗಳು ಅಂತ ಅವಮಾನಿಸೋ ನಡೆಯನ್ನ ಖಂಡಿಸ್ಬೇಕಲ್ವಾ? ಇನ್ನು ದೇಶದ ಪ್ರಧಾನಿ ಮಾಡ್ಬೇಕಾಗಿದ್ದಂಥ ಕೆಲಸವನ್ನ ವಿರೋಧ ಪಕ್ಷದ ನಾಯಕ ಮಾಡಿದ್ದಾರೆ. ಬಾನು ಮುಷ್ತಾಕ್ ಅವರಿಗೆ ಲೋಕಸಭಾ ವಿರೋಧ ಪಕ್ಷದ ನಾಯಕ Rahul Gandhi ಅಭಿನಂದನೆ ಸಲ್ಲಿಸಿದ್ದಾರೆ. ಸಮಾಜದ ಅಂಚಿನಲ್ಲಿರೋ ಕತೆಗಳನ್ನ ಹೃದಯ ಸ್ಪರ್ಶಿಯಾಗಿ ಮುಟ್ಟಿಸೋ ಕಾರ್ಯ ಜಗತ್ತನ್ನ ಕದಲಿಸಬಲ್ಲದು ಅನ್ನೋದಕ್ಕೆ ಇದೊಂದು ಉತ್ತಮ ನಿದರ್ಶನವಾಗಿದೆ ಅಂತ ಹೇಳಿದ್ದಾರೆ. ಸೊ ಈ ಸಾಧಕರ ಕೊಡುಗೆಗಳು ಧರ್ಮದ ಗಡಿಗಳನ್ನ ಮೀರಿ ರಾಷ್ಟ್ರದ ಪ್ರಗತಿಗೆ ಕೊಡುಗೆ ಕೊಟ್ಟಿದೆ. ಮೋದಿಯವರಂತಹ ನಾಯಕರು ಈ ಸಾಧನೆಗಳನ್ನ ಶ್ಲಾಘಿಸೋ ಮೂಲಕ ಭಾರತದ ವೈವಿಧ್ಯತೆಯನ್ನ ಒಗ್ಗೂಡಿಸೋ ಸಂದೇಶವನ್ನ ಮತ್ತಷ್ಟು ಬಲಪಡಿಸಬೇಕಾಗಿದೆ. ಅದನ್ನ ಮಾಡ್ತಾರಾ ಅಥವಾ ತಮ್ಮದೇ ಹಿಂದೂ ಮುಸ್ಲಿಂ ದ್ವೇಷದ ಅಜೆಂಡಾವನ್ನ ಕಂಟಿನ್ಯೂ ಮಾಡ್ತಾರಾ? ಇದೊಂದು ಯಕ್ಷ ಪ್ರಶ್ನೆ. ಮುಸ್ಲಿಮರ ಎದೆ ಸೀಳಿದ್ರು ನಾಲ್ಕು ಅಕ್ಷರ ಸಿಗೋದಿಲ್ಲ, ಪಂಕ್ಚರ್ ಹಾಕೊಂಡೇ ಅವ್ರ ಜೀವನ ಅಂತ ನಿಂದಿಸಿದ್ರು ತೇಜಸ್ವಿ ಸೂರ್ಯ. ಆದ್ರೆ ಈಗ ಅದೇ ಸಮುದಾಯದ ಬಾನು ಅವರ ಎದೆಯ ಹಣತೆ ಅಂದ್ರೆ ಹಾರ್ಟ್ ಲ್ಯಾಂಪ್ ವಿಶ್ವದ ಹೃದಯಕ್ಕೆ ದಾಟಿದೆ.
ದೇಶದ ರಕ್ಷಣಾ ಕ್ಷೇತ್ರದ ಉನ್ನತ ಸ್ಥಾನದಲ್ಲಿ ಖುರೇಷಿ ಇದ್ದಾರೆ ಹಾಗೂ ರಾಜ್ಯದ ಡಿಜಿಪಿಯಾಗಿ ಅತ್ಯುನ್ನತ ಹುದ್ದೆಯಲ್ಲಿ ಡಾಕ್ಟರ್ ಎಂ ಎ ಸಲೀಂ ಇದ್ದಾರೆ. ಇವರೆಲ್ಲರ ಎದೆಯಲ್ಲಿ ಅಕ್ಷರ ಮಾತ್ರ ಅಲ್ಲ, ಸಂವೇದನೆಯೂ ಇದೆ. ಇನ್ನಾದರೂ ಅವಿವೇಕದಿಂದ ವರ್ತಿಸದೆ ಸಂಸದ ತೇಜಸ್ವಿ ಸೂರ್ಯ ಹುದ್ದೆಗೆ ತಕ್ಕಂತೆ ಘನತೆಯಿಂದ ವರ್ತಿಸೋದನ್ನ ಮುಸ್ಲಿಂ ಸಮುದಾಯದ ಬಗ್ಗೆ ಕೋಮು ದ್ವೇಷ ಬಿಟ್ಟು ನಿಜವಾದ ಜನನಾಯಕ ಆಗ್ತಾರಾ ಅಥವಾ ಆರ್ ಎಸ್ ಎಸ್ ಶಾಖೆಯ ಪುಂಡನಂತೆ ಮುಂದುವರಿತಾರಾ? ಆಯ್ಕೆ ಅವ್ರಿಗೆ ಬಿಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.